ಹಲೋ ವೀಕ್ಷಕರೇ, welcome back to Harsha Sita channel. ನಾನು ಹರ್ಷಿತಾ. ನಾನಿವತ್ತು ನಿಮಗೆ ತಿಳ್ಸೋಕೆ ಹೊರಟಿರೋ ವಿಚಾರ ಕಾರ್ತಿಕ್ ಮಾಸದ ಬಗ್ಗೆ. ಕಾರ್ತಿಕ ಮಾಸ ನಿಮ್ಮೆಲ್ಲರಿಗೂ ಗೊತ್ತಿರುವಂಥದ್ದೇ ತಿಂಗಳು. ಈಗ ಸದ್ಯಕ್ಕೆ ನಾವಿರೋದು ಕೂಡ ಕಾರ್ತಿಕ ಮಾಸದಲ್ಲಿ. ಹಿಂದೂ ಪಂಚಾಂಗದ ಪ್ರಕಾರ 8ನೇ ತಿಂಗಳಾಗಿದ್ದು ಇದನ್ನು ಅತ್ಯಂತ ಪವಿತ್ರ ಮತ್ತು ಶ್ರೇಷ್ಠವಾದ ಮಾಸ ಅಂತಾನೆ ಕರಿತೀವಿ. ಈ ತಿಂಗಳಿನಲ್ಲಿ ದೀಪಾರಾಧನೆ, ಉಪವಾಸ, ದಾನ ಧರ್ಮಗಳು ಇಂಥದ್ದನ್ನೆಲ್ಲ ಹೆಚ್ಚಾಗಿ ಮಾಡ್ತೀವಿ. ಇವನ್ನೆಲ್ಲ ಮಾಡೋದ್ರಿಂದ ಭಗವಂತ ಶ್ರೀ ವಿಷ್ಣು ಹಾಗೂ ಶಿವ ನಮಗೆ ಒಳ್ಳೇದು ಮಾಡ್ತಾರೆ, ಹಾಗೆ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ ಅಂತ ಕೂಡ ಹೇಳಲಾಗುತ್ತದೆ. ಕಾರ್ತೀಕ ಮಾಸದಲ್ಲಿ ದೀಪೋತ್ಸವ ನಡೆಯುತ್ತೆ. ದೀಪೋತ್ಸವದಿಂದ ಐಶ್ವರ್ಯ, ಸಂಪತ್ತು, ಆರೋಗ್ಯ ನಮಗೆ ಹೆಚ್ಚುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಈ ಮಾಸದಲ್ಲಿ ಶಿವ ಮತ್ತು ವಿಷ್ಣುವಿನ ಪೂಜೆ ವಿಶೇಷವಾಗಿ ನಡೆಯುತ್ತೆ ಅಂತ ಹೇಳ್ಬೋದು. ಪುಣ್ಯ ನದಿಯ ಸ್ನಾನದಿಂದ ಬೆಳಗಿನ ಜಾವ ಅಂದರೆ ಸೂರ್ಯೋದಯಕ್ಕೆ ಮುನ್ನ ಮಾಡೋದ್ರಿಂದ ನಮಗೆ ಒಳ್ಳೆಯ ಆರೋಗ್ಯ ಲಭ್ಯವಾಗುತ್ತೆ ಅಂತ ಹೇಳ್ಬೋದು. ದಾನ ಧರ್ಮಗಳು ಈ ಮಾಸದಲ್ಲಿ ಮಾಡೋದ್ರಿಂದ ತುಂಬಾನೇ ಒಳ್ಳೆಯದಾಗುತ್ತೆ. ಹಾಗೆ ಇತರ ಆಚರಣೆಗಳು, ಉಪವಾಸ, ತುಳಸಿ ಪೂಜೆ, ಅರಳಿ ಮರಕ್ಕೆ ಪೂಜೆ ಮಾಡೋದು ಕೂಡ ನಮ್ಮ ಆಚರಣೆಗಳಾಗಿರುತ್ತೆ. ಹಾಗೇನೆ ಕಾರ್ತಿಕ ಮಾಸದ ಪ್ರಮುಖ ದಿನಗಳು ಬಂದು ಬಲಿಪಾಡ್ಯಮಿ. ಬಲಿಪಾಡ್ಯಮಿ ಕತೆ ಕೂಡ ನಿಮ್ಗೆಲ್ಲ ಗೊತ್ತಿರುತ್ತೆ. ಹಾಗೆ ಪ್ರಬೋಧಿನಿ ಏಕಾದಶಿ, ಭಗವಾನ್ ಶ್ರೀ ವಿಷ್ಣು ಯೋಗ ನಿದ್ರೆಯಿಂದ ಎಚ್ಚರಗೊಳ್ಳುವ ದಿನ ಇವತ್ತು. ಅವತ್ತಿನ ದಿನಾನೇ ತುಳಸಿಯ ವಿವಾಹ ಅಂದ್ರೆ ಮದುವೆ ಶ್ರೀ ವಿಷ್ಣುವಿನ ಒಟ್ಟಿಗೆ ನಡೆಯುತ್ತೆ. ಮತ್ತೆ ವೈಕುಂಠ ಚತುರ್ದಶಿ ಕೂಡ ಇರುತ್ತೆ. ಹಾಗೇನೆ ವೀಕ್ಷಕರೇ, ನಾನ್ ವೆಜ್ ತಿನ್ನಬಾರ್ದು ಕಾರ್ತಿಕ್ ಮಾಸದಲ್ಲಿ ಅಂತ ಹೇಳ್ತೀವಿ. ಯಾಕೆ ತಿನ್ನಬಾರ್ದು ನಾನ್ ವೆಜ್ನ? ಈ ಹಿಂದಿನ ಕತೆ ಏನು? ಬನ್ನಿ ನಾನಿವತ್ತು ನಿಮ್ಗೆಲ್ಲ ತಿಳಿಸ್ಕೊಡ್ತೀನಿ. ಪೌರಾಣಿಕ ನಂಬಿಕೆಯ ಪ್ರಕಾರ ನಮ್ಗೆ ಶ್ರೀ ವಿಷ್ಣು ಮತ್ಸ್ಯ ಅವತಾರವನ್ನ ಎತ್ತಿರ್ತಾರೆ ಅಂತಾನೆ ಹೇಳ್ಬೋದು. ಮತ್ಸ್ಯ ಅವತಾರವನ್ನ ಎತ್ತಿದ ಶ್ರೀ ವಿಷ್ಣುವನ್ನು ನಾವು ತಿನ್ನೋದು ಬೇಡ. ಹಾಗೆ ಈ ತಿಂಗಳಿನಲ್ಲಿ ಯಾವುದೇ ರೀತಿಯ ತಾಮಸಿಕ ವಸ್ತುಗಳನ್ನ ಸೇವಿಸೋದು ಬೇಡ ಅಂತ ಹೇಳಿ ಕಾರ್ತೀಕ ಮಾಸದಲ್ಲಿ ನಾನ್ ವೆಜ್ ಬೇಡ, ಮಾಂಸ ಆಹಾರವನ್ನು ಸೇವಿಸಬಾರ್ದು ಅಂತ ಹೇಳಲಾಗುತ್ತದೆ. ಹಾಗೇನೆ ಕಾರ್ತೀಕ ಮಾಸದಲ್ಲಿ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು ಅಂತಂದ್ರೆ ಮೂಲಂಗಿಯನ್ನ ತಿನ್ನುವಂಥದ್ದು. ಯಾಕೆ ಅಂದ್ರೆ ನಮ್ಮ ದೇಹದ ಉಷ್ಣತೆ ಹಾಗೂ ಗ್ಯಾಸ್ಟ್ರಿಕ್ ನಿವಾರಣೆ ಜೊತೆಗೆ ಕಫ ದೋಷ ಅಥವಾ ಪಿತ್ತಕೋಶದ ದೋಷಗಳಿದ್ರೆ ಇವೆಲ್ಲವನ್ನು ನಿವಾರಿಸುವಂತ ಒಂದು ಶಕ್ತಿ ಇರೋದು ಮೂಲಂಗಿಯಲ್ಲಿ. ಹಾಗಾಗಿ ಈ ಸಮಯದಲ್ಲಿ ಮೂಲಂಗಿಯನ್ನು ಹೆಚ್ಚಾಗಿ ಸೇವಿಸಬೇಕು ಅಂತಾನೆ ಹೇಳ್ತಾರೆ. ಹಾಗೆ ಕಾರ್ತೀಕ ಮಾಸದಲ್ಲಿ ತುಳಸಿಯ ಕೆಳಗೆ 30 ದಿನಗಳ ಕಾಲ ತುಪ್ಪದ ದೀಪವನ್ನ ಹಚ್ಚಿಡಿ ಅಂತ ಹೇಳ್ತಾರೆ. ನಿಮ್ ಕೈಲಿ ಅದು ಸಾಧ್ಯವಾಗದೇ ಇದ್ದಂತ ಕಾಲದಲ್ಲಿ ಕಾರ್ತಿಕ ಪೌರ್ಣಮಿ ಆದ್ಮೇಲೆ ಕನಿಷ್ಠ 5 ದಿನಗಳ ಕಾಲ ದೀಪನ ಹಚ್ಚಿ ಏಕಾದಶಿವರೆಗೂ ಅಂತಾನೂ ಕೂಡ ಹೇಳಲಾಗುತ್ತದೆ. ಇವೆಲ್ಲವನ್ನ ಮಾಡೋದ್ರಿಂದ ನಿಮಗೆ ಲಕ್ಷ್ಮೀ ದೇವಿ ಹಾಗೂ ಕುಬೇರನ ಕಟಾಕ್ಷ ಆಗುತ್ತೆ ಅಂತಾನೆ ಹೇಳ್ತಾರೆ. ಈ ಸಮಯದಲ್ಲಿ ವೈಜ್ಞಾನಿಕವಾಗಿ ಹೇಳಬೇಕು ಅಂತಂದ್ರೆ ಹಾಗೆ ಒಂದ್ ಕಡೆ ಹಗಲಿನ ಸಮಯ ಹೆಚ್ಚು ಅಂತಾನೂ ಕೂಡ ಹೇಳ್ಬೋದು. ನೀವೆಲ್ಲ ಗಮನಿಸಿದ ಹಾಗೆ ಬೆಳಗಿನ ಜಾವ ಈಗ 6 ಗಂಟೆಗೆಲ್ಲ, 5:30, 5:15ಗೆಲ್ಲ ಸೂರ್ಯೋದಯ ಆಗ್ತಾ ಇರುತ್ತೆ. ಹಾಗೆಯೇ ಸಂಜೆ ಕೂಡ 5:15, 5:30ಗೆಲ್ಲ ಸೂರ್ಯ ಅಸ್ತಮ ಕೂಡ ಆಗ್ತಾ ಇರುತ್ತೆ. ಇದೇ ಕಾರಣದಿಂದ ಹಿಂದಿನ ಕಾಲದಲ್ಲಿ ದೀಪಗಳನ್ನ ಬಾಗಲಿಗೆ ಹಚ್ಚಿ ಕಾರ್ತೀಕ ಮಾಸದಲ್ಲಿ ಇಡ್ತಿದ್ರು. ಹೀಗೆ ಬಾಗಿಲಿನಲ್ಲಿ ದೀಪ ಹಚ್ಚಿಡೋದ್ರಿಂದ ಪ್ರಯಾಣ ಮಾಡ್ತಿದ್ದ ದಾರಿ ಹೋಕರಿಗೆ ಅನುಕೂಲ ಆಗ್ತಿತ್ತು ಅಂತಲೇ ಹೇಳ್ಬೋದು. ನನ್ನ ವೀಡಿಯೋಸ್ ಏನಾದರೂ ಕಾರ್ತಿಕ ಮಾಸದ ವೀಡಿಯೋ, ಪ್ರತಿ ವೀಡಿಯೋಸ್ ಕೂಡ ನಿಮ್ಗೆ ಏನಾದರೂ ಇಷ್ಟ ಆದರೆ ನೀವು ನನ್ನ ಚಾನಲ್ನ ಆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಾನು ಹೊಸದಾಗಿ ಚಾನಲ್ ಸ್ಟಾರ್ಟ್ ಮಾಡಿರೋದ್ರಿಂದ ನಿಮ್ಮ ಸಪೋರ್ಟ್ ನನಗೆ ಬೇಕಾಗಿದೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.